Fear, F E A R, forget everything and run, or face everything and rise ಅಂತ. ಎರಡು ನಿನ್ ಕೈಯಲ್ಲೇ ಇದೆ. Be strong. ಒಂದು five to ten years dream ಇಟ್ಕೋ, ಒಳ್ಳೆ ಡಾಕ್ಟರ್ ಆಗು, ಪಾಪ್ಯುಲರ್ ಡಾಕ್ಟರ್ ಆಗಬೇಕು, ಹೆಸರು ಬರಬೇಕು. ಮತ್ತೆ ತುಂಬ ಏನು ಗೊತ್ತಾ, ಇಲ್ಲ ತುಂಬ ಚೆನ್ನಾಗಿ ಓದಿ ಎಲೆ ಮರೆ ಕಾಯಿ ಥರ ಇದ್ದೋಗ್ಬೇಕು. ಅಲ್ಲ ರೀ, ಏನಕ್ಕೆ ರೀ ಕಷ್ಟ ಅಷ್ಟು ಮಾತ್ರ ಇದ್ದೋಗಕ್ಕೆ? ಅದಕ್ಕೆ ಎಂಟ್ರೆನ್ಸ್ ಕ್ರ್ಯಾಕ್ ಮಾಡಬೇಕಾಗಿತ್ತಾ, ಟಾಪ್ ಕಾಲೇಜಲ್ಲಿ ಸೀಟ್ ಹೊಡಿಬೇಕಾಗಿತ್ತಾ, ಕಷ್ಟಪಟ್ಟು ಓದಬೇಕಾಗಿತ್ತಾ? ನಾಳೆ ನೀನು ಗೆದ್ದ ಮೇಲೆ ನಿನ್ನ ಬಗ್ಗೆ ನೀನು ಹೇಳ್ಬೇಕು. ನನ್ನ ಕೇಳ್ತಾರೆ, ಏನು ಸರ್ ಸೋಷಿಯಲ್ ಮೀಡಿಯಾ ತೆಗೆದ್ರೆ ನೀವು ಬರ್ತೀರಾ ಅಂತ. ನನ್ನ ಬಗ್ಗೆ ನಾನೇ ಹೇಳಂದ್ರೆ ಬೇರೆಯವ್ರಿಗೆ ಏನ್ರಿ ಕೆಲಸ? Tell about yourself, what you are. Tell about, please change the way you think. ನಿಮ್ಗೆ ಏನಾಗ್ತಿದೆ ಗೊತ್ತಾ, tenth marks card, P U C marks card ನೋಡಿದ್ರೆ ಭಯ ಆಗುತ್ತೆ. ಅಷ್ಟಷ್ಟು ಮಾರ್ಕ್ಸ್ ತೆಗೆದು ಬಿಟ್ಟಿದ್ದೀರಾ. ನಮ್ ಡೆಸ್ಕಲ್ಲಿರೋ ಐದು ಜನ ಸೇರಿಸಿದ್ರು ಅಷ್ಟಾಗಿಲ್ಲ ನಮ್ದು, ನಮ್ ಫ್ರೆಂಡ್ಸ್ದೆಲ್ಲ ಸೇರಿಸಿದ್ರು ಆಗಿಲ್ಲ ಸರ್. ನಾನು ನಮ್ ನೀಟ್ ಅಕಾಡೆಮಿಗೆ ಬಂದಾಗ ನೋಡ್ತೀನಿ ಮಾರ್ಕ್ಸ್ ಭಯ ಆಗ್ಬಿಡುತ್ತೆ. ನಾನು ಒಂದ್ಸಲ ಕೌಂಟ್ ಮಾಡ್ಕೊಂಡೆ, ನಮ್ಮ ಬ್ಯಾಚ್ ಅವ್ರದ್ದೆಲ್ಲ ಸೇರಿಸಿದ್ರು ಅಷ್ಟಿರ್ಲಿಲ್ಲ ಸ್ಕೋರ್. ಏನ್ ಗೊತ್ತಾ, it's all about how you think. Bill Gates ಹೇಳ್ತಾರೆ, ಹೈಸ್ಕೂಲಲ್ಲಿ ಇದ್ದಾಗ ನಾನು ಒಂದೊಂದು ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗ್ತಿದ್ದೆ, ನನ್ನ ಫ್ರೆಂಡ್ ಎಲ್ಲಾದ್ರಲ್ಲೂ ಪಾಸ್ ಆಗ್ತಿದ್ದ, ನನ್ನೆಲ್ಲ ನನ್ನ ಪಾಸ್ ಆಗ್ತಿದ್ದ ನನ್ನ ಫ್ರೆಂಡ್ ಮೈಕ್ರೋಸಾಫ್ಟ್ ಅನ್ನೋ ಕಂಪ್ನಿಯಲ್ಲಿ ಇಂಜಿನಿಯರು, ಒಂದೊಂದ್ರಲ್ಲಿ ಫೇಲ್ ಆಗ್ತಿದ್ದ, ನಾನು ಇವತ್ತು ಆ ಕಂಪ್ನಿಗೆ ಓನರು ಅಂತ. ಇದು ಬಿಲ್ ಗೇಟ್ಸ್ ಹೇಳಿದ್ದು. ಎಲನ್ ಮಸ್ಕ್ ಸ್ಟಾರ್ಟ್ಅಪ್ ಮಾಡಿದಾಗ ಸಾವಿರ ಕೋಟಿಗೆ ಮಾರ್ಬಿಟ್ಟಾಗ ಆ ಸಾವಿರ ಕೋಟಿ ಎತ್ಕೊಂಡೋಗಿ ಇನ್ವೆಸ್ಟ್ ಮಾಡಿ ಸ್ವಂತ ಮನೆ ಕೂಡ ತಗೊಳ್ಳಿಲ್ಲ. ಇದೇ ನ್ಯೂಯಾರ್ಕ್ ಟೈಮ್ಸ್ ಅವ್ರು ಬರೆದ್ರು, Elon Musk is a mad, thousand crores ಹೋಗಿ ಇನ್ವೆಸ್ಟ್ ಮಾಡಿದಾನೆ, ಕಳ್ಕೊಂತಾನೆ, ಬೀದಿಗೆ ಬೀಳ್ತಾನೆ ಅಂತ ಬರೆದ್ರು. Now is the worth of one lakh forty thousand crores. ಆವತ್ತು ಸಾವಿರ ಕೋಟಿ ಎತ್ಕೊಂಡೋಗಿ ಇನ್ವೆಸ್ಟ್ ಮಾಡೋದು ಮನೆ ತೆಗಿಲಿಲ್ಲ. ಅದೇ ಬೇರೆಯವರಾಗಿದ್ದಿದ್ರೆ ಒಂದಷ್ಟು ಎಫ್ ಡಿ, ಒಂದಷ್ಟು ನಾಲ್ಕು ಸೈಟು, ಒಂದು ನಾಲ್ಕು ಕಾರು. ದೊಡ್ಡವ್ರು ದೊಡ್ಡದಾಗಿ ಯೋಚನೆ ಮಾಡ್ತಾರೆ dear. It's all about way how you think. ಯಾರಿಗೆ ಗೊತ್ತು ಈ ದೇಶದ ಹೆಲ್ತ್ ಡಿಸಿಷನ್ ಮೇಕರ್ಸಲ್ಲಿ ಕ್ರೌಡಿಂದ ಬರ್ತಾರೆ ಅಂತ? ಯಾರಿಗೆ ಗೊತ್ತು ಮತ್ತೊಂದು ಪ್ಯಾಂಡಮಿಕ್ಕಲ್ಲಿ ಲಕ್ಷಾಂತರ ಜನ ಪ್ರಾಣ ಉಳಿಸೋ ಜೀವದಾತರು ಈ ಕ್ರೌಡಿಂದ ಬರ್ತಾರೆ ಅಂತ? ಯಾರಿಗೆ ಗೊತ್ತಿರುತ್ತೆ? Don't know. Pradeep ಈಶ್ವರ್ನ ಗೆಲ್ಸಿರೋದು ಅವ್ರ ಅಪ್ಪ ಅಮ್ಮ ಒಳ್ಳೆತನ, ನಿಮ್ಮನ್ನು ನಿಮ್ಮ ಅಪ್ಪ ಅಮ್ಮ ಒಳ್ಳೆತನ ಗೆದ್ದೇ ಗೆಲ್ಸುತ್ತೆ. Believe that force. Doctor ಆಗಲು ಕೋರ್ಸ್ಗಳುಂಟಯ್ಯ, ಟೀಚರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಇಂಜಿನಿಯರ್ಗಳಾಗಲು ಕೋರ್ಸ್ಗಳುಂಟಯ್ಯ, ಬುದ್ಧ ಬಸವ ಗಾಂಧಿ ಆಗಲು ಯಾವ ಕೋರ್ಸ್ಗಳುಂಟಯ್ಯ, ನಿಮ್ಮೊಳಗಿರೋ ಫೋರ್ಸ್ ಬೇಕಯ್ಯ ಅಂತ. ಚೆನ್ನಾಗಿ ಮಾತಾಡ್ತೀನಲ್ಲ, ಅದಕ್ಕೆ ಇಪ್ಪತ್ತೆರಡು ದಿನದಲ್ಲಿ ಗೆದ್ದಿರೋದು. ಇಲ್ಲಾಂದ್ರೆ ತಮಾಷೆ. ನಾನು. ನನ್ ಗೆದ್ದಿದ್ ಮಾರನೇ ದಿನ ಅಸೆಂಬ್ಲಿಯಲ್ಲಿ ಕೇಳಿದ್ರು, ನೀನ್ ಹೆಂಗ್ ಗೆದ್ದೆ ಅಂತ. ನನ್ ನನಗೂ ಹೇಳಕ್ ಆಗ್ತಿಲ್ಲ ಇವತ್ತು. How you won the game?
ಈಗ ನೀವು ನೀಟ್ ಪೇಪರ್ ಮುಂದೆ ಬಂದಾಗ ಪ್ರೆಸ್ ನೋಟಲ್ಲಿ ಹೇಳ್ಬೋದು, I worked very hard, I sacrificed, I. ನಿಮಗೂ ಗೊತ್ತು, ಯಾವುದೋ ಒಂದು ಕ್ವಶನ್ ಗೆಸ್ ಮಾಡಿರ್ತೀರಾ, ಅದೊಂದು ಹತ್ತು ಮಾರ್ಕ್ಸ್ ಬಂದಿರುತ್ತೆ. ಯಾವುದೋ ಒಂದು ಅರ್ಧಂಬರ್ಧ ಹಾಕಿರ್ತೀರಾ, ಅದಕ್ಕೊಂದು ಐದು ಮಾರ್ಕ್ಸ್ ಬಂದಿರುತ್ತೆ. ಏನೋ ಹಿಂಗೆಲ್ಲ ಮಾಡಿ ಫೈವ್ ಫಿಫ್ಟಿ ದಾಟಿ ಬಚಾವಾಗಿ ಈಗ ಎಕ್ಸಾಕ್ಟ್ಲಿ ನಿನ್ ಸಕ್ಸಸ್ ಸೀಕ್ರೆಟ್ ಹೇಳು ಅಂತ ಕೇಳಿದ್ರೆ ಬ್ರೀಫ್ ಮಾಡಕ್ ಆಗೋದೇ ಇಲ್ಲ, ಹಂಗಾಗೋಗಿರುತ್ತೆ. ಹಾಗೆ ಅಂತ ಈಗೋ ಬಿಟ್ಟು ನಮ್ಮ ಮಿಸ್ಟೇಕ್ನು ಒಪ್ಕೊಳಕ್ಕಾಗಲ್ಲ. ಯಾರಾದ್ರೂ ಕೇಳಿ ನಿನ್ ಸೀಕ್ರೆಟ್ ಏನು ಇಷ್ಟು ಟಾಪರ್ ಆಗಕ್ಕಿದ್ರೆ, ನಾನು ಚಿಕ್ಕ ವಯಸ್ಸಿಂದ ಹಿಂಗೆ, ಏನು ವೆರಿ ಸ್ಮಾರ್ಟ್. ಅದೇ ಜೀವನ ಅಂದ್ರೆ. ಲೈಫು ಭಾಳ ವಿಭಿನ್ನವಾಗಿರುತ್ತೆ. My dear youngsters, youths are not useless, but they are used less. They are used less. You have a capability. ಆರನೇ ಕ್ಲಾಸಲ್ಲಿ ದಡ್ಡ ಅಂತ ಅನ್ಸ್ಕೊಂಡಂತ ವ್ಯಕ್ತಿ ಜಗತ್ತಿನ ಮೇಧಾವಿ ಆಲ್ಬರ್ಟ್ ಐನ್ಸ್ಟೈನ್ ಆದ. ನಮ್ಮ ಕನ್ನಡದ ಹುಡುಗ ತಮಿಳ್ನಾಡಿಗೆ ಹೋಗಿ ನಿನಗೆ ಬ್ಯೂಟಿನೇ ಇಲ್ಲ, ಬ್ಲ್ಯಾಕ್ ಕಲರ್ ಇದೆಯಾ ಅಂತ ಬೈಸ್ಕೊಂಡಂತ ಹುಡುಗ ತಮಿಳ್ ತಲೈವ ಸೂಪರ್ ಸ್ಟಾರ್ ರಜನಿಕಾಂತ್ ಆದ. ನಾಲ್ಕನೇ ಕ್ಲಾಸ್ ಡಿಸ್ಕಂಟಿನ್ಯೂ ಮುತ್ತುರಾಜ್ ಕನ್ನಡಿಗರ ಆರಾಧ್ಯ ದೇವ ಡಾಕ್ಟರ್ ರಾಜ್ಕುಮಾರ್ ಆದ. ಯಾವುದೋ ಒಂದು ಫೋರ್ಸ್ ಕೆಲಸ ಮಾಡಿರುತ್ತೆ. ನನ್ನ ಡೈಲಾಗ್ಸ್ ತುಂಬ ಕೆಲವು ಟ್ರೆಂಡ್ ಆಯಿತು. ಲೈಫ್ ಒಂಥರ ಕ್ರಿಕೆಟ್ ಇದ್ದಂಗೆ ಮಗ, ಕೊಹ್ಲಿದೆಲ್ಲ ಹಾಕ್ಬಿಟ್ಟಿದ್ದಾರೆ ಡೈಲಾಗ್ ಅದು, ಅದಕ್ಕೆ ಮಿಲಿಯನ್ಸ್ ವ್ಯೂಸ್ ಓಡಿದೆ. ಲೈಫ್ ಒಂಥರ ಕ್ರಿಕೆಟ್ ಇದ್ದಂಗೆ ಮಗ, ಹನ್ನೊಂದು ಜನ ನಿನ್ ಫ್ರೆಂಡ್ಸೇ, ಒಂದ್ಸಲ ಬ್ಯಾಟ್ ಇಡಿ, ಅಷ್ಟು ಜನ ನೀನ್ ಯಾವಾಗ ಔಟ್ ಆಗ್ತೀಯ ಅಂತಾನೆ ಕಾಯ್ತಾರೆ ಮಗ. ಅವರೆಲ್ಲರೂ ನಿನ್ ಫ್ರೆಂಡ್ಸೇ, ಬಟ್ ನೀನ್ ಯಾವಾಗ ಔಟ್ ಆಗ್ತೀಯ ಅಂತ ಕಾಯ್ತಾರೆ. ಇದೆ ನೋಡಿ, ನಿಮ್ ಫ್ರೆಂಡ್ ಯಾರಾದ್ರೂ ಎಂ ಬಿ ಬಿ ಎಸ್ ಅಲ್ಲಿ ಫೇಲ್ ಆದ್ರೆ ಒಂಥರ ಬೇಜಾರಾಗುತ್ತೆ, ಬಾಧೆ ಆಗುತ್ತೆ. ಅಪ್ಪಿ ತಪ್ಪಿ ನಿಮ್ ಕ್ಲಾಸ್ ಟಾಪರ್ ಆಗಿ ನಿಮ್ಮನ್ನ ಸೆಕೆಂಡ್ ಪ್ಲೇಸ್ ತಳ್ಳಾಕಿದ್ರೆ ಇನ್ನೂ ಬಾಧೆ ಆಗುತ್ತೆ. ಇದು ಫ್ರೆಂಡ್ಶಿಪ್ ಅಂದ್ರೆ. ಆ ನಿಮ್ ಲೈಫಲ್ಲಿ ಟ್ರೂ ಫ್ರೆಂಡ್ ಯಾರು, ರಿಯಲ್ ಯಾರು ಅಂತ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಗೆಲುವನ್ನ ಸಹಿಸ್ಕೊಂತಾರಲ್ಲ. ಇಂಗ್ಲೀಷಲ್ಲಿ ಒಂದು ಮಾತಿದೆ, people will love you until you become competition for them ಅಂತ. ಇದೇ ರಿಯಾಲಿಟಿ. ಏನ್ ಮಾಡೋಕ್ಕಾಗಲ್ಲ. ಈ ಏಜಲ್ಲಿ ಸ್ವಲ್ಪ ರಿಯಲೈಸ್ ಆಗಿ ಒಳ್ಳೆ ಡಾಕ್ಟರ್ ಆಗಬೇಕು, ಸ್ಟೇಟಲ್ಲಿ ಅಟ್ಲೀಸ್ಟ್ ಸೌಂಡ್ ಮಾಡ್ಬೇಕು ನಿಮ್ಮ ಹೆಸರು. ಸುಮ್ಮನೆ ಕಳೆದೋಗ್ಬೇಡಿ ಆವ್ರೇಜ್ ಹುಡುಗನಾಗಿ. ಈಗಲಿಂದ ಟಾರ್ಗೆಟ್ ಇಟ್ಕೊಳ್ಳಿ, ಯಾಕೆಂದ್ರೆ ನಿಮ್ಗೆ ಡ್ರೀಮ್ ಇದೆ, you have the talent. ಈ ಕಾಲೇಜಿಗೆ ಬಂದಿದ್ದೀರಾ ಅಂದರೆ.